ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ಅದು ನಮ್ಮ ಕರ್ನಾಟಕದೊಳಗನ ಏನು ನಡೆಯತೈತಿ ಅಂದ್ರೆ, ಲೋನ್ಗಳನ್ನ ಮಾಡಿದ್ದಾರೆ. ಜಾಸ್ತಿ ಜನ ಲೋನ್ ಮಾಡಿದಾರು. ಲೋನ್ಗಾಗಿ ಎಷ್ಟೋ ಜನ ಈಗ ನಿನ್ನೆಲ್ಲ ಮೊನ್ನೆ 5 ಜನ ಸತ್ತಾರು. ಲೋನ್ ಹೆಂಗೆ ಮಾಡಿದಾರಪ್ಪ ಅಂದ್ರೆ ಹೇಳ್ತಾನೆ ನೋಡ್ರಿ. ಈ ಸದ್ಯ ನಿಮಗೊಂದು ಆಫರ್ ಕೊಡೋದು 25,000 ರೂಪಾಯಿ ನಿಮಗೆ ರೀ. 25,000 ನಾವು ಮೊದ್ಲು ತುಂಬ್ತೇವ್ರಿ, 25,000 ಹತ್ತಿಂದ ಹತ್ತ ಅನ್ನೋದು. ಈಗ 25,000 ಅಂದ್ರೆ 50,000 ರೂಪಾಯಿ ಲೋನ್ ಕೊಡ್ತಾರೆ ಅವ್ರು. 25,000 ನಿಮಗೆ, 25,000 ನಮ್ಮ ಅತ್ತ ಅದ. 25,000 ಫ್ರೀ ರೀ ನಿಮಗೆ ಅಂತೇಳಿ ನಿಮ್ಮನ್ನು ನಂಬಿಸಿ ನಿಮ್ಮ ಕಡೆಂತ್ರ 25,000 ರೂಪಾಯಿ ಕೊಟ್ಟು ಅವ್ರು 25,000 ನಿಮಗೆ ಸುಳ್ಳು ಹೇಳಿ ಅವರ ಹೊಡ್ಕೊಂಡು ನಿಮಗೆ ಲೋನ್ ಕೊಡ್ತಿರ್ತಾನಲ್ಲ, ಅವ್ನು 25,000 ಹೊಡ್ಕೊಂಡು ಹೋಗಿಬಿಡ್ತಾನೆ. ಇಂಥ ಒಂದು ಇಲ್ಲಂದ್ರೂ ಮಿನಿಮಮ್ ಒಂದು 100 ಮಂದಿ ಮಾಡಿದಾನೆ ಅಂತ ತಿಳ್ಕೊರಿ. ಅವ್ನು ರೊಕ್ಕ ಆತ ಶಿಸ್ತ, ಅವ ಇಲ್ಲಿಂದ್ರ ಜಾಗ ಬಿಟ್ಟು ಬಿಡ್ತಾನೆ. ಅಟೋಟಿಗೆ ನಿಮಗೆ ಲೋನ್ ಕಟ್ಟಿದ ಕಂಪ್ನಿ ಇರ್ತೈತಲ್ಲ, ಯಾವ್ದಾರ IDFC ಆಗಲಿ, ಒಂದು ಯಾವ್ದಾರ ಯೂನಿಯನ್ ಬ್ಯಾಂಕ ಅಂತ ತಿಳ್ಕೊರಿ, ಒಂದು ಯಾವ್ದಾರ ಒಂದು ಬ್ಯಾಂಕ್ ಅಂತ ತಿಳ್ಕೊರಿ. ಆ ಲೋನ್ ಕೊಟ್ಟಿದ್ದ ಬ್ಯಾಂಕಿಗೆ ಮಾಡ್ತೈತಿ, ಅವ್ನು ಕೆಲಸ ಬಿಟ್ಟು ಓಡಿ ಬಿಡ್ತಾನೆ. ರೊಕ್ಕ ಹೊಡೆದಿದ್ದು ಅದಕ್ಕೆ ಅವ್ರಿಗೆ ಗೊತ್ತಿರೋದಿಲ್ಲ. ಅಟೋಟಿಗೆ ಅದೇ ಜಾಗಕ್ಕೆ ಇನ್ನೊಬ್ಬ ಬರ್ತಾನೆ, ಲೋನ್ ತುಂಬ್ರಿ ಲೋನ್ ತುಂಬ್ರಿ ಅಂತೇಳಿ. ಅಟೋಟಿಗೆ ಏನಾಕತಿ, ಇವ್ರು ಹೊಳ್ಳೆ ಕೇಳಕ್ಕೆ ಹೋಗೋದಕ್ಕಾಗಿ 25,000 ರೂಪಾಯಿ ಎಲ್ಲ ಮುಗ್ದೈತ್ರಲ್ಲ ಅಂತಾರೆ. ಆದ್ರೆ ಇವ್ರಿಗೆ ಹೇಳಿದಾಗ ಗೊತ್ತಲ್ಲ ಪಾಪ ಎಷ್ಟು ಮಂದಿ ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಳ ಜನ ಇದನ್ನು ಮಾಡ್ಯಾರು, ಲೋನ್ಗಳ್ನ ತಕ್ಕೊಂಡಾರು. ಹತ್ರ ಒಳಗೆ ಸಾಕಷ್ಟು ಜನ ಸಾಯಕತ್ತಾರು. ಅದಕ್ಕೋಸ್ಕರ ನಮ್ಮ ಕರ್ನಾಟಕದ ಜನತೆಗೆ ಸಿದ್ದರಾಮಯ್ಯ ಅವರು ಸುಗ್ರೀವ ಆಜ್ಞೆ ತಂದಾರ, ಯಾವ ಲೋನ್ದ ಅವ್ರನ್ನ ಹೋಗಿ ಕಾಡ್ದಂಗೆ ಕಾಡಿದವಂಗೆ 1 ಲಕ್ಷ ರೂಪಾಯಿ ದಂಡ. ಅದನ್ನು ತಂದಿದ್ದು ಚಲೋ ಆತಂತನೂ ಎಷ್ಟೋ ಮಂದಿ ಪಾಪ ಮೋಸ ಹೋಗಿ ತೆಗಿಸ್ಕೊಂಡ್ಬಿಟ್ಟಾರು. ಅಂತಾದ್ರಾಗ ಎಷ್ಟೋ ಮಂದಿ ಸತ್ರು. ಅದು ನಮ್ಗೆ ಗೊತ್ತಿದ್ದಂಗೆ ನಮ್ಮಲ್ಲಿ ಗೌಂಡಿ ಕೆಲ್ಸಕ್ಕೆ ಬರುವಂತೇಳಿನೂ ಒಬ್ರು ಸತ್ರು. ಅವರ ಹೆಂಡತಿ ಲೋನ್ ತೆಗಿಸಿ ಬೇರೆದವ್ರಿಗೆ ತೆಗಿಸ್ಕೊಟ್ಟಾರು, ಫ್ರೀ ಫ್ರೀ ಏನಂತ ಅವ್ರ ಹೆಸರು ಮ್ಯಾಗ 58 ಅಂದ್ರೆ ನಿನ್ನ ಹೆಸ್ರ ಮ್ಯಾಗ ಲೋನ್ಗಳು ಒಂದು 3-4 ಕಂಪ್ನಿ ಕಡೆಂತ್ರ ಅವ್ರು ತೆಗಿಸ್ಕೊಟ್ಬಿಟ್ಟಾರ. ಅವ್ರು ರೊಕ್ಕ ಹೊಡ್ಕೊಂಡು ಹೋದ್ರು ಲೋನ್ ತೆಗಿಸ್ಕೊಟ್ಟು ಮಕ್ಕಳ. ಆದ್ರೆ ಇಲ್ಲಿ ಯಾರು ಸಿಕ್ಕೊಂಡು ಒದ್ದಾಡತ್ತಾವು. ಇದಕ್ಕೋಸ್ಕರ ಏನು ಮಾಡೋದಪ್ಪ ಅಂದ್ರೆ, ನೀವು ಮೊದಲು ಯಾವ ಬಂದರೂ ಕೇಳಿ ಲೋನ್ ಎದ್ರ ಸಂಬಂಧ ಹೆಂಗೆ ಕೊಡ್ತೀರಿ ಅಂತ ಕೇಳಿ ಏನೋ ಲೋನ್ ತೊಗೋರಿ. ಇಲ್ಲಾಂದ್ರೆ ನಿಮ್ಗೆ ಗುಣ ಇಟ್ಟು ಕಳಿಸ್ತಾರೆ ಅವ್ರ. ಗೊತ್ತಾತ್ಲ ನಿಮ್ಗೆ ಗುಣ ಅಂದ್ರೆ. ಅದಕ್ಕಾಗಿ ಈಗ ಸುಗ್ರೀವ ಆಜ್ಞೆ ಬಂದೈತಿ, ಸಿದ್ದರಾಮಯ್ಯ ಅವ್ರು ಅದನ್ನು ಮಾಡಿದ್ದು ಚಲೋ ಅಂತನೂ. ಯಾಕಂದ್ರೆ ಎಷ್ಟೋ ಮಂದಿ ಮನೆ ಕದ ಹಾಕಿ ಸೀಲ್ ಹೊಡೋಡ್ದು ಹೋಗತ್ತಿರು, ಅದೊಂದು ತಪ್ಪೈತಿ ಈ ಸಲ. ಸುಗ್ರೀವ ಆಜ್ಞೆ ಅಷ್ಟು ಬೆಸ್ಟ್ ಚಲೋ ಅಂತೀರೋ ಏನು ಬ್ಯಾಡ, ಚಲೋನೋ ಕೆಟ್ಟೋ ಅದು ನಿಮಗೆ ಗೊತ್ತಾ? ಹಂಗೆ ನಮಗೆ ಹೇಳ್ರಿ. ಇದು ವಿಡಿಯೋ ನಿಮಗೋಸ್ಕರನ ಮಾಡಿದ್ದ, ನಮ್ಮ ಯೂಟ್ಯೂಬ್ ಕಡೆಯಿಂದ ನಿಮಗೆ ಹೆಲ್ಪ್ ಆಗಲಿ ಅನ್ನೋ ಸಂಬಂಧನ ಅಂದ್ರೆ ನಿಮಗೆ ಹೇಳೋದು ಇಷ್ಟ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಅನಿಸಿದ್ರೆ ಚಲೋ ಅನಿಸಿದ್ರೆ ನಿಮಗೆ. ಮತ್ತು ಮುಂದಿನ ವಿಡಿಯೋದಾಗ ಇದೇ ಥರ ವಿಡಿಯೋಗಳು ತೊಗೊಂಡು ಮುಂದಿನ ವಿಡಿಯೋಗೆ ಬರ್ತಾನೆ.